ಗೃಹಲಕ್ಷ್ಮಿ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. 21ನೇ ಕಂತಿನ ಹಣ ರಿಲೀಸ್ ಆಗಿದೆ. ಕೆಲವು ಮಹಿಳೆಯರಿಗೆ ಹಣ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಅಂಥವರಿಗೆ ಸರ್ಕಾರ ಒಂದು ಆದೇಶವನ್ನು ಕೊಟ್ಟಿದೆ. ಅಂದರೆ ಸ್ನೇಹಿತರೆ, ಕರ್ನಾಟಕದ ಎಲ್ಲ ಗೃಹಲಕ್ಷ್ಮಿ ಮಹಿಳೆಯರಿಗೆ, ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಮಹಿಳೆಯರಿಗೆ ಇರುವುದು 1,23,00,000 ಮಹಿಳೆಯರು. ಎಲ್ಲರಿಗೂ ಒಟ್ಟಿಗೆ ಹಣ ಬರುವುದಿಲ್ಲ, ಹಂತ ಹಂತ ಪ್ರಕಾರ ಹಣ ಬರುತ್ತದೆ. ದಯವಿಟ್ಟು ತಾಳ್ಮೆ ಬೇಕು. ನೋಡಿ ಸ್ನೇಹಿತರೆ, ಕೆಲವೊಂದು ಜಿಲ್ಲೆಯ ಮಹಿಳೆಯರಿಗೆ ಈಗಾಗಲೇ ಹಣ ಜಮಾ ಆಗಿದೆ, 21ನೇ ಕಂತಿನ ಹಣ. ಅವು ಜಿಲ್ಲೆಗಳು ಬೆಂಗಳೂರು, ಮೈಸೂರು, ಹೊಸಪೇಟೆ, ಗುಲ್ಬರ್ಗ. ಕೆಲವೊಂದು ಜಿಲ್ಲೆಯ ಮಹಿಳೆಯರಿಗೆ ಹಣ ಬಂದಿಲ್ಲ. ದಾವಣಗೆರೆ, ಮೈಸೂರು, ಚಾಮರಾಜನಗರ, ಮಂಗಳೂರು, ಗದಗ, ತುಮಕೂರು, ಮಂಡ್ಯ, ವಿಜಯಪುರ, ಚಿತ್ರದುರ್ಗ ಕೆಲವೊಂದು ಜಿಲ್ಲೆಗೆ ಬಂದಿಲ್ಲ, ಬರುತ್ತೆ. ಮಹಿಳೆಯರೇ, ಯಾರಿಗೆ ನಿಮ್ಮ ಬ್ಯಾಂಕ್ ಖಾತೆಗೆ ಗೃಹಲಕ್ಷ್ಮಿ ಹಣ ಬಂದಿಲ್ಲವೋ, ಅಂದರೆ ತುಂಬಾ ಜನರಿಗೆ ಹಣ ಬಂದಿಲ್ಲ ಅಂತವರಿಗೆ. ಸ್ನೇಹಿತರೆ ನೋಡಿ, ಸರ್ಕಾರವು 10 ದಿನಗಳ ಕಾಲ ಟೈಮನ್ನು ತೆಗೆದುಕೊಳ್ಳುತ್ತದೆ 21ನೇ ಕಂತಿನ ಹಣವನ್ನು ಜಮಾ ಆಗೋದಕ್ಕೆ. ಎಲ್ಲ ಮಹಿಳೆಯರಿಗೆ ಹಣ ಜಮಾ ಆಗೋದಕ್ಕೆ 10 ದಿನಗಳ ಕಾಲ ಟೈಮ್ ಬೇಕು. ಮಹಿಳೆಯರೇ, ನಿಮ್ಮ ಬ್ಯಾಂಕ್ ಖಾತೆಗೆ ಹೋಗಿ ಆಧಾರ್ ಕಾರ್ಡ್ ಮತ್ತು ಪಾನ್ ಕಾರ್ಡನ್ನು ಲಿಂಕ್ ಆಗಿದೆ ಇಲ್ಲವೋ ಎಂದು ಚೆಕ್ ಮಾಡಿಸಿಕೊಳ್ಳಿ. ಇಲ್ಲಾಂದರೆ ಅದನ್ನು ಸರಿಪಡಿಸಿಕೊಳ್ಳಿ. ಆವಾಗ ಮಾತ್ರ ಗೃಹಲಕ್ಷ್ಮಿ ಹಣ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುವುದು. ಇದರ ಜೊತೆಗೆ ತಾಲೂಕ್ ಪಂಚಾಯತಿ ಆಫೀಸ್ಗೆ ವಿಸಿಟ್ ಅನ್ನ ಮಾಡಬಹುದು. ಎಲ್ಲ ಜಿಲ್ಲೆಯ ಮಹಿಳೆಯರಿಗೆ ಹಣ ಜಮಾ ಆಗೋದಕ್ಕೆ 10 ದಿನಗಳ ಕಾಲ ಸ್ವಲ್ಪ ಟೈಮ್ ಬೇಕು. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ, ಗೃಹಲಕ್ಷ್ಮಿ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.